ಕಾಡ್ಕೊಂಡು ಬಂದು ಸಂಪೂರ್ಣ ಬೆಳೆಯನ್ನೆಲ್ಲ ತಿನ್ಕೋದು. ನೀವು ಸರಿಯಾಗಿ ಕ್ರಮ ತೆಗೆದು ಹೋದರೆ ಇಲ್ಲಿ ನಾನು ಒಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ಅವ್ರ ಎದುರಿಗೆ ಹೇಳಿ ಬಂದೆ. ನಾನು ಹೇಳಿ ಹೇಳಿ ನೀವು ಏನೂ ಮಾಡದೆ ಹೋದ್ರೂ ಸಹಿತ ನಾನು ಅದಕ್ಕೆ ಏನು ಮಾಡಬೇಕು, ನನಗೆ ದೇವ್ರ ಬುದ್ಧಿ ಕೊಟ್ಟೇನೆ ನಾನು ಮಾಡ್ತೀನಿ. ನಾವು ಎಲ್ಲಿ ತನಕ ರಾಜಕಾರಣಿಗಳ ಹತ್ರ ಕೈ ಒಡ್ಡಕ್ಕೆ ಹೋಗ್ತೀವೋ ಅಲ್ಲಿ ತನಕ ನಾವು ಉದ್ಧಾರ ಆಗೋದಿಲ್ಲ. ಐದು ವರ್ಷ ಆಯ್ಕೆ ಮಾಡಿದ್ರೆ ಮತ್ತೆ ಆಯ್ಕೆ ಮಾಡಬಾರ್ದು, ಯಾವ ಸರ್ಕಾರನೇ ಇರಬಾರ್ದು. ಡಿ ಎಫ್ ಹತ್ರನೂ ಹೇಳಿದೆ, ನೋಡಿ ನೀವು ಹೆಚ್ಚು ಪಕ್ಷ ರೈತರ ಮಕ್ಕಳೇ ಆಗಿ ಬಂದಿರ್ತೀರಿ, ನಿಮಗೆ ಆ ಪರಿಜ್ಞಾನ ಇಲ್ಲ ಅಂತ ಅವ್ರ ಎದುರಿಗೆ ಹೇಳಿ ಬಂದಿದ್ದೀನಿ. ಅಂತ ಹುಚ್ಚರ್ನೆಲ್ಲ ಇಟ್ಕೊಂಡಾರಲ್ಲ ಈ ಇಲಾಖೆಯವರು ಅಂತ.
ಇವತ್ತು ರೈತರು ಪಾಪ ಇವತ್ತು ಇಷ್ಟು ಸಮಸ್ಯೆಯಲ್ಲಿದ್ದಾರೆ. ನೀವು ಡಿ ಎಫ್ ಓಗೆ ಹೇಳ್ಬಾಡ್ರಿ, ಅವ್ರಿಗೆ ಹೇಳ್ಬಾಡ್ರಿ, ಕನ್ಸರ್ವೇಟರ್ಗೆ ಹೇಳ್ಬಾಡ್ರಿ ಅಂತಂದ್ರೆ ಯಾಕೆ? ಬಂಧುಗಳೇ, ನಾನು ಶಶಿಕಾಂತ್ ಶಶಿಧ್ವನಿ ಪತ್ರಿಕೆ ಸಂಪಾದಕ ಮಾತಾಡ್ತಿರೋದು. ಇವತ್ತು ಸಾಗರ ತಾಲೂಕಿನ ಸೊರಬ ವಿಧಾನಸಭಾ ಕ್ಷೇತ್ರ, ತಾಳಗುಪ್ಪ ಹೋಬಳಿ, ಸುಂಕದೇವರಕೊಪ್ಪ ಅಂಥೇಳಿ ಒಂದು ಗ್ರಾಮ. ಈ ಗ್ರಾಮದಲ್ಲಿರ್ತಕ್ಕಂತಹ ಕನ್ನಪ್ಪ ಅಂಥೇಳಿ ರೈತರು ಇಲ್ಲಿ ಅಲ್ಲಿದ್ದಾರಲ್ಲ, ಅವರೇ ರೈತರು. ಬನ್ನಿ ಕನ್ನಪ್ಪನವರೇ, ಇಲ್ಲಿ ಈ ತರಕಾರಿಗಳನ್ನು ಬೆಳೀತಾ ಇದ್ದಾರೆ ಇವರು. ಏನು ಸೌತೆಕಾಯಿ, ಹೀರೆಕಾಯಿ ಈ ಥರದ ತರಕಾರಿಗಳನ್ನು ಬೆಳೀತಿದ್ದಾರೆ. ಈ ತರಕಾರಿಗಳನ್ನು ಈ ಈ ಸಂದರ್ಭದಲ್ಲಿ ಈ ಕಾಡು ಕಾಣು ಕೋಣಗಳ ಹಾವಳಿ, ಕಾಡು ಕೋಣ, ಬನ್ನಿ ಈ ಕಡೆ ಬರ್ರಿ, ಕಾಡು ಕೋಣ ಹಾವಳಿ ಇದೆ. ಇದನ್ನು ಇದರಿಂದ ಬೇಸತ್ತಿರ್ತಕ್ಕಂಥ ಕನ್ನಪ್ಪನವರು ಸಂಬಂಧಪಟ್ಟ ಅರಣ್ಯ ಇಲಾಖೆಯವರಿಗೆ ವಿಷಯ ತಿಳಿಸ್ತಾರೆ ಅಲ್ವಾ?
ಹೌದು, ತಿಳಿಸಿದ್ದೆ.
ಅರಣ್ಯ ಇಲಾಖೆಯವರಿಗೆ ವಿಷಯ ತಿಳಿಸ್ತಾರೆ.
ಹದಿಮೂರನೇ ತಾರೀಕು ತಿಳಿಸಿದ್ದೆ.
ಹಾಂ, ಮೊನ್ನೆ ಹದಿಮೂರನೇ ತಾರೀಕು ತಿಳಿಸಿದ್ದಾರೆ. ಆದರೆ ಇಲ್ಲಿ ಬೆಳೆ ಹಾನಿ ಆಗಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬೆಳೆ ಹಾನಿ ಆಗಿದೆ, ಕಾಡು ಏನು ಕಾಡು ಕೋಣಗಳ ಹಾವಳಿನ ನಿಯಂತ್ರಣ ಮಾಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅರ್ಜಿ ಕೊಟ್ಟಿರ್ತೀರಲ್ಲ, ಅರ್ಜಿನೂ ಕೂಡ ಕೊಟ್ಟಿರ್ತಾರೆ.
ಇಪ್ಪತ್ತೆರಡನೇ ತಾರೀಕಿಗೆ ಬಂದರು. ಹೌದು.
ಅದಕ್ಕೆ ಸಂಬಂಧಪಟ್ಟಂಗೆ ಉಡಾಫೆ ಮಾತಾಡ್ತಾರೆ ಅವರು, ಫಾರೆಸ್ಟ್ರು ಯಾರೋ ಮಾತಾಡ್ತಾರಂತೆ, ಶಿವರಾಜ್ ಪಾಟೀಲ್ ಅಂಥೇಳಿ. ಈಗ ಅವರನ್ನು ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವರನ್ನೇ ವಿಚಾರಿಸೋಣ. ಅವರ ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಮುಂದೆ ಫಾರೆಸ್ಟ್ ಅರಣ್ಯ ಇಲಾಖೆಯವರು ಯಾವ ರೀತಿ ಅವರಿಗೆ ಸಹಕಾರ ಕೊಡ್ತಾರೆ, ಬೆಳೆ ಹಾನಿ ಆಗಿದೆ ಅದ್ರ ಬಗ್ಗೆ ಅವರು ತಿಳಿಸ್ ತಿಳಿಸ್ತಾರೆ. ಓಕೆ, ಈಗ ಅವರನ್ನು ಸಂಪರ್ಕ ಮಾಡೋಣ.
ನನ್ನ ಹೆಸರು ಕನ್ನಪ್ಪ ಅಂತೇಳಿ, ಸುಂಕದೇವಪುರ ಗ್ರಾಮ, ತಾಳಗುಪ್ಪ ಹೋಬಳಿ, ಸಾಗರ ತಾಲೂಕು. ನಾನು ಸುಮಾರು ಒಂದೂವರೆ ತಿಂಗಳ ಹಿಂದೆ ಈ ಮಗೆ ಸೌತೆ, ಸೌತೆಕಾಯಿ, ಈ ಬೆಂಡೆ, ಈ ಮತ್ತು ತಿನ್ನೋ ಸಣ್ಣ ಮಿಡಿ ಸೌತೆ, ಇವು ಮೂರನ್ನು ನಾಲ್ಕನ್ನು ಹಾಕಿದ್ದೆ.
ಅದು ಸುಮ್ಮನೆ ಎಲ್ಲ ನಾವು ಕೊಚ್ಚ ಒಂದು ಹದಕ್ಕೆ ಬಂದು ಹೂ ಮಿಡಿ ಹದಕ್ಕೆಲ್ಲ ಬಂತು. ಬಂದು ತಕ್ಷಣ ನಾವೆಲ್ಲ ನೀರು ಹಾಸಿ ಎಲ್ಲ ಚೆನ್ನಾಗೆಲ್ಲ ಚಿಗುರಿದೆವು. ಅದಕ್ಕೆ ಇಪ್ಪತ್ತ್ಮೂರನೇ ತಾರೀಕು ಸಾಯಂಕಾಲನೇ, ಇಪ್ಪತ್ತ ಹದಿಮೂರನೇ ತಾರೀಕು ಸಾಯಂಕಾಲನೇ ಕಾಡ್ಕೊಂಡು ಬಂದು ಸಂಪೂರ್ಣ ಬೆಳೆಯನ್ನೆಲ್ಲ ತಿನ್ಕೋದು ಒಂದು ಕಾಡ್ಕೋಣ. ಎರಡನೇದಾಗಿ ಅರ್ಜಿ ಕೊಟ್ಟೆ ನಾನು. ಪಾಣಿ ಡಾಕ್ಯುಮೆಂಟು, ಸರ್ವೆ ನಂಬರು, ಐವತ್ತೊಂದನೇ ಸರ್ವೆ ನಂಬರ್ ಜಮೀನಿದು ಒಂದೂವರೆ ಎಕರೆ, ಅದನ್ನೆಲ್ಲ ಕಂಪ್ಲೀಟು ಡಾಕ್ಯುಮೆಂಟು ಕೊಟ್ಟು, ಮತ್ತು ಫಾರೆಸ್ಟ್ರಿಗೆ ಅದನ್ನು ಅರ್ಜಿ ಕೊಟ್ಟು, ಮತ್ತು ಡಿ ಎಫ್ನು ಕಂಡು ಮಾತಾಡಿ, ಇಲ್ಲ ನಾವು ಕೂಡಲೇ ಕಳಿಸ್ತೀವಿ ಮಾಡ್ತೀವಿ ಅಂತ ಅವ್ರು ಹೇಳಿದರು.
ಯಾರು ಯಾವ ಫಾರೆಸ್ಟ್ರಿಗೆ ಕೊಟ್ಟಿದ್ರಿ ಅರ್ಜಿ?
ಅರ್ಜಿ ಅವರು ಅಲ್ಲಿ ಏನು ತಿಳಿಸ್ ಡಿ ಎಫ್ ಅಂದ್ರೆ ಅವ್ರನ್ನ ಕಂಡಿದ್ದೆವು, ಅವ್ರು ಅರ್ಜಿ ಕೊಡೋದು ಅದು ಇದೆ ಸಾಗರ ಸಾಗರದೇ ಸಾಗರದ ಇದಕ್ಕೆ ಕೊಟ್ಟದ್ದು.
ಡಿ ಎಫ್ ಡಿ ಎಫ್ ಆಫೀಸಿಗೆ ಸಾಗರ ಸಾಗರದ ಸಾಗರ
ಆವಾಗ ಅರ್ಜಿ ತಗೊಂಡ್ರು, ಎಂಡಸ್ಮೆಂಟ್ ಇಸ್ಕೊ ಬಂದೆ. ಆಮೇಲೆ ಆತು ಒಂದಿನ ಆತು, ಎರಡು ದಿನ ಆತು, ಎಂಟು ದಿನ ಆತು, ಪತ್ತೇನೇ ಇಲ್ಲ. ಎಂಟು ದಿನಕ್ಕೆ ಮತ್ತೆ ಬಂದು ಅಲ್ಲಿ ಸ್ವಲ್ಪ ಇದ್ದದ್ದು ಕಂಪ್ಲೀಟ್ ಎಲ್ಲ ತಿನ್ಕೊ ಹೋದವು. ಆಮೇಲೆ ಮತ್ತೆ ನಾನು ಅದನ್ನೇ ಫೋಟೋ ಹೊಡೆದು ಇದು ಮಾಡಿ ಮತ್ತೆ ಹೋಗಿ ಅಲ್ಲಿ ಒಬ್ಬರು ರೇಂಜರ್ ಇರ್ತಾರೆ, ರೇಂಜರಿಗೆ ಮತ್ತೆ ಮನವಿ ಕೊಟ್ಟೆ. ಕೊಟ್ಟು ಎನ್ಡಸ್ಮೆಂಟ್ ಕೊಟ್ಟರು. ಆವಾಗ ಅವತ್ತೇ ಆಗಂದಾಗಲೇ ಕಳಿಸ್ತೀನಿ ಅಂದ್ರೆ ಆವತ್ತೂ ಕಳಿಸಲ್ಲ. ನಿನ್ನೆ ಬಂದು ಅಲ್ಲಿ ಇವರು ಒಬ್ಬರು ಶಿವರಾಜ್ ಶಿವರಾಜ್ ಅಂತ ಒಬ್ಬರು ಫಾರೆಸ್ಟ್ರು,
ಯಾವ ಇಲ್ಲಿ ನಿಮ್ಮ ಗ್ರಾಮಕ್ಕೆ ಸುಂಕದೇವರು?
ಹಾಂ ಹೌದು, ತಾಳಗುಪ್ಪ ಹೋಬಳಿದೆ ಅವನು, ಶಿವರಾಜ್ ಪಾಟೀಲ್ ಅಂತೇಳಿ, ಶಿವರಾಜ್ ಅಂತೇಳಿ. ಕೊನೆಗೆ ಆ ಮನುಷ್ಯ, ನೀನು ನೀವು ಡಿ ಎಫ್ ಯಾಕೆ ಕಾಣಕ್ಕೆ ಹೋಗಿದ್ರಿ, ಅವ್ರನ್ನ ಯಾಕೆ ಕಾಣಕ್ಕೆ ಹೋಗಿರಿ ಅಂತ ನನ್ನ ಹತ್ರ ಪ್ರಶ್ನೆ ಮಾಡಿದೆ. ನನಗೆ ಕೊಡಬೇಕು ಅಂಥೇಳಿ ನಾ ಹೇಳಿದೆ, ಡಿ ಎಫ್ ನೀನಪ್ಪ ಅವರು ಅಂತ ಕೇಳಿದೆ ಅವರಿಗೆ. ಆತ ಅವ್ನು ಬ್ಯಾಡಲ್ಲದೆ ಉತ್ತರ ಹೇಳಿದ, ನೋಡಪ್ಪ ನಾನು ಕೊಡುವಂಥ ಕ್ರಮದ ಹಾಗೆ ಕೊಟ್ಟಿದ್ದೀನಿ, ವಲಯ ಅರಣ್ಯ ಇಲಾಖೆ ಸಾಗರ ತಾಲೂಕು ಅಂತೇಳಿ ಕೊಟ್ಟಿದ್ದೀನಿ ನಾನು ಆತ. ಅದಕ್ಕೆ ಡಿಟೇಲ್ವಾಗಿ ಎಷ್ಟು ಖರ್ಚು ಬಿದ್ದಿದೆ ಏನು ಅಂತ ಹೇಳಿ ಗೊಬ್ಬರ, ಔಷಧಿ, ಆಳಿಂದು ಎಲ್ಲ ಹಾಕಿ ಈ ಹದಿಮೂರನೇ ತಾರೀಕು ತಿಂದಾಗ ಒಂದು ಲಕ್ಷ ರೂಪಾಯಿದ್ದು ಎರಡು ಟ್ಯಾಕ್ಟ್ರಿ ಗೊಬ್ಬರ ಎಲ್ಲದನ್ನೂ ಕರೆಕ್ಟ್ ಅದ್ರಾಗ ಬರೆದು ಕೊಟ್ಟಿದ್ದೀನಿ. ಆವಾಗ ಮತ್ತೆ ಎರಡನೇ ತಿಂದ ತಿಂದಾಗ ಮತ್ತೆ ಅರ್ಜಿ ಕೊಟ್ಟಾಗಲೂ ಸಹಿತ ಸುಮಾರು ಮೂರು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿದು ನಮಗೆ ಬೆಳೆ ಬಂದೋಗೈತಿ. ಸುಮಾರು ಆರು ಸಾವಿರ ಗಿಡಗಳ ಕುಣಿಯನ್ನು ನಟ್ಟಿದ್ದು, ಆರು ಸಾವಿರ ಕುಣಿ ನಟ್ಟಿದ್ದು. ಅದಕ್ಕೆ ಔಷಧಿ ಗೊಬ್ಬರ ಅಂತೇಳಿ ಸುಮಾರು ಹೆಚ್ಚು ಕಡಿಮೆ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಬಂದರೂ ಸಹಿತ ಅರ್ಧಕ್ಕೆ ಹೋದರೂ ಅರ್ಧ ಅರ್ಧ ಖರ್ಚಿಗೆ ಹೋಗುತ್ತೆ ಅಂತ ಹೇಳಿ ಅದನ್ನು ಬೆಳೆದೆ. ಈಗ ಅಧಿಕಾರಿಗಳನ್ನು ಅವ್ರ ಮೇಲೆ ಇವ ಇವ ಫಾರೆಸ್ಟ್ ಹೇಳೋದು, ನಾ ಅರ್ಜಿ ನಾವು ಬಂದರೆ ಒಯ್ತಿದ್ವು, ಅಲ್ಲಿ ಆಫೀಸ್ನಾಗೆ ಕೊಡಲ್ಲ, ಹೊಂಡ ಹಾಕಿ ಕೂತ್ಕೊತಾರೆ ಅಂತ ನಾವು ಅಲ್ಲಿ ಹೋಗಿ ಕೇಳಿದರೆ ನಿಮ್ಮ ಇವ್ರು ಕೊಡಬೇಕು, ಯಾರು ಅವ್ರು ಕಳಿಸ್ಬೇಕು ಅಂತಾರೆ. ಹಾಗಾಗಿ ಎಲ್ಲ ವಿಷಯನೂ ಕರೆಕ್ಟಾಗಿ ನಾನು ತಿಳಿಸಿದೆ. ಮತ್ತು ರೇಂಜರ್ ಹತ್ರನೂ ಅವತ್ತು ಡಿ ಎಫ್ ಹತ್ರನೂ ಹೇಳಿದೆ, ನೀವು ಸರಿಯಾಗಿ ಕ್ರಮ ತೆಗೆದು ಹೋದರೆ ಇಲ್ಲಿ ನಾನು ಒಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತಲೂ ಅವ್ರ ಎದುರಿಗೆ ಹೇಳಿ ಬಂದೀನಿ ನಾನು, ಹೇಳಿ ಹೇಳಿದ್ದೀನಿ. ಇಲ್ಲ ಅದು ಬ್ಯಾಡ್ರಿ, ನಿಮಗೆ ಸಮ ಸಮಸ್ಯೆ ಆದ ಇದನ್ನೆಲ್ಲ ಪರಿಹಾರ ಕೊಡ್ಸೋನಿ ಅಂತ ಒಂದು ಇದನ್ನು ಅವರು ಹೇಳಿದ್ದಾರೆ. ಆದರೆ ಆದಷ್ಟಿಂದ ಇವತ್ತು ಸರ್ಕಾರ ಈ ಯಾವ ತೀರ್ಮಾನಕ್ಕಂದರೆ ಅವ್ರಿಗೆ ಸಂಬಳ ಏನು ಬೇಕಾದ್ರೂ ಏರ್ಸ್ಕೊಂತಾರೆ, ರೈತನಿಗೆ ಕೊಡೋಕೆ ಅವ್ರಿಗೆ ಬರೋದೇ ಅಲ್ಲ, ಅವರಿಗೆ ಅವರಿಗೆ ಸಾಲದಲ್ಲೋ ಎಂಥದ್ದು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವೀಗ ಈ ಮಾಧ್ಯಮಗಳ ಪ್ರತಿನಿಧಿಯಿಂದ ಮಾತಾಡೋದು ಏನಂತಂದರೆ, ಇವತ್ತು ಪರಿಹಾರ ಏನಾದ್ರು ಕೊಡಿಸೋದಾಗಲಿ ಇದಾಗಿದ್ದರೆ ಮಾಧ್ಯಮದ ಅದಕ್ಕೆ ಎಲ್ಲ ಕಡೆಗೂ ಪ್ರಸಾರ ಮಾಡಿದರೆ ಅವರಿಗೆ ಚುರುಕು ಮೂಡಿಸ್ತಾರೆ ಮತ್ತು ಪರಿಹಾರ ದೃಷ್ಟಿಯಿಂದ ಸರಿಯಾಗಿ ಕೊಡ್ತಾರೆ ಅನ್ನೋ ಒಂದು ಭಾವನೆ ಮೇಲೆ ಇವತ್ತು ನಾನು ಮಾಧ್ಯಮವ್ರನ್ನ ಅವರಿಗೆ ತಿಳಿಸಿದೆ. ಅವರು ಬಂದಿದ್ದಾರೆ. ಅವ್ರ ಮುಖಾಂತರ ಇದು ಸರ್ಕಾರಕ್ಕೆ ಇವತ್ತು ತಾಲೂಕು, ಜಿಲ್ಲೆ, ರಾಜ್ಯದ ಲೆವೆಲ್ಲಿಗೆ ಇದು ಹೋಗಲಿ ಅಂತ ಹೇಳಿ ಈಗ ಈ ಇದನ್ನು ನಾನು ಮಾಡ್ತಾಯಿದ್ದೀನಿ. ಆ ದೃಷ್ಟಿಯಿಂದ ತಾವುಗಳು ಇವತ್ತು ಮಾಧ್ಯಮದವರು ಅದೆಲ್ಲ ಪರಿಹಾರಕ್ಕೆ ನಮಗೆ ಸಹಕಾರವಾಗಿ ನಿಂತು ಎಲ್ಲ ವ್ಯವಸ್ಥೆಯನ್ನು ಕೊಡ್ತಾರಂತ ಒಂದು ಭರವಸೆ ಇದೆ ಅಂತ ತೀರ್ಮಾನ ನಂದು ಅಭಿಪ್ರಾಯ ಇದೆ.
ವೀಕ್ಷಕರೇ, ಇವತ್ತು ನೋಡಿ, ನಮ್ಮ ರೈತರು ಕನ್ನಪ್ಪನವರು ಇವತ್ತು ಏನು ಅಲ್ಪಾವಧಿ ಬೆಳೆ ಏನು ಸೌತೆ,
ಹೌದು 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 ಒಂದು ನಾಲ್ಕು ತಿಂಗಳು ಐದು ತಿಂಗಳು ಬೆಳೆ, ನಾಲ್ಕು
ಹಾಂ ನಾಲ್ಕರಿಂದ ಐದು ತಿಂಗಳ ಬೆಳೆ ಏನು ಅಲಸಂದೆ ಈ ಥರ ತರಕಾರಿ ಬೆಳೆಗಳನ್ನು ಬೆಳೀತಕ್ಕಂಥ ಸಂದರ್ಭ. ನೀರು ಉಣಿಸಿ ಆಮೇಲೆ ಗೊಬ್ಬರ ಹಾಕಿ
ಹ್ಞೂ ನೀರು, ಗೊಬ್ಬರ, ಔಷಧಿ ಎಲ್ಲದನ್ನೂ ನಾವು ಮಾಡ್ಬೇಕಾಕೈತಿ.
ನೋಡಿ, ಎಲ್ಲದನ್ನೂ ಅವರು ಒಂದು ಮ ಅವರು ಅಷ್ಟು ಪೋಷಣೆ ಮಾಡಿರ್ತಕ್ಕಂಥ ಗಿಡಗಳು. ಈ ಸಂದರ್ಭದಲ್ಲಿ ಕಾಡು ಕೋಣಗಳು ಬಂದು ಇಲ್ಲಿ ದಾಂಧಲೆ ಮಾಡಿ ಹೋಗಿದ್ದಾವೆ. ಅದನ್ನು ಇವರು ಅರಣ್ಯ ಇಲಾಖೆಯವರಿಗೆ ತಿಳಿಸಿ ಅರ್ಜಿ ಕೊಟ್ಟರೂ ಕೂಡ ಆ ಪರಿಹಾರದ ಸಮಸ್ಯೆ ಇನ್ನೂ ಬಗೆಹರಿಲಿಲ್ಲ ನಮ್ಮ ರೈತ ಕನ್ನಪ್ಪನವ್ರದ್ದು ಕೂಗು. ಹಾಗಾಗಿ ಅವರು ಏನು ಧ್ವನಿ ಮಾಡಲಿಕ್ಕೆ ಸಾಧ್ಯ ಇದೆ? ಹಾಂ, ಈಗ ಕನ್ನಪ್ಪನವರೇ, ಈಗ ಏನು ಲಕ್ಷಾಂತರ ಜನ ರೈತರಿದ್ದಾರೆ ರಾಜ್ಯದಲ್ಲಿ. ಅವ್ರು ಎಷ್ಟೋ ಸಮಸ್ಯೆಗಳಿಂದ ಯಾವ್ಯಾವುದೋ ಸಮಸ್ಯೆ ಇದೇ ಥರನೇ ಸಾಲ ಸೂಲ ಮಾಡಿ ಏನು ಬೆಳೆ ಬೆಳೀತಾರೆ. ಈ ಥರ ಕಾಡು ಪ್ರಾಣಿಗಳಿಂದ ಹಾವಳಿಯಾಗಿ ಈ ಥರ ಆದರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ? ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಆ ಥರ ಸಂದರ್ಭದಲ್ಲಿ. ನೀವಾದರೂ ಧ್ವನಿ ಮಾಡ್ತಾಯಿದ್ದೀರಿ, ಮಾಧ್ಯಮದ ಎದುರಿಗೆ ಧ್ವನಿ ಮಾಡ್ತಾಯಿದ್ದೀರಿ. ಈ ಅಧಿಕಾರಿಗಳು, ಈ ಈ ಒಂದು ವ್ಯವಸ್ಥೆ ಈ ಈ ರಾಜಕಾರಣ ಇವೆಲ್ಲ ನೋಡಿಕೊಂಡ್ರೆ ಇವತ್ತು ರೈತರಿಗೆ ಯಾವ ರೀತಿ ಸೌಲಭ್ಯಕ್ಕೆ ಅವರು ಸಹಕಾರ ಆಗ್ತಾರೆ? ಹಾಂ, ಅದಕ್ಕೆ ಏನು ಹೇಳಲಿಕ್ಕೆ ಈಗ ರೈತರ ಧ್ವನಿಯಾಗಿ ನೀವು ಲಕ್ಷಾಂತರ ರೈತರ ಧ್ವನಿಯಾಗಿ ಏನು ಹೇಳಕ್ಕೆ ಬಯಸ್ತೀರಿ?
ಇದು ಈಗ ಅಲ್ಲ, ಒಂದು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರಿಂದ ಪರಿಹಾರ ಸಿಗಲ್ಲ. ಎರಡನೇದಾಗಿ ನಮ್ಮ ಹೋರಾಟ ಮಾಡ್ಬೇಕಾಗತ್ತೆ. ನಮಗೆ ದೇವರು ಕೈ ಕೊಟ್ಟಾನೆ, ಕಾಲು ಕೊಟ್ಟಾನೆ, ಕಣ್ಣು ಮೂಗು ಎಲ್ಲ ದಯ ಕೊಟ್ಟಿದ್ದಾನೆ.
ಹ್ಞೂ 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 ಹ್ಞೂ
ಮತ್ತು ಅವ್ರ ಹತ್ರ ದುಡ್ಡು ಇರ್ಬೋದು, ಎಲ್ಲ ಇರ್ಬೋದು, ಹೋರಾಟ ಮಾಡೋದ್ರಿಂದ ಪ್ರತಿಫಲ ಸಿಕ್ಕುತ್ತೆ.
ಹ್ಞೂ
ಈ ನನಗೆ ಒಂದು ಉದಾಹರಣೆ, ಈ ನಾನು ರೇಷ್ಮೆ ಹಾಕಿದ್ದೆ. ರೇಷ್ಮೆ ಹಾಕಿದಾಗ ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಬರಬೇಕಾಗಿತ್ತು. ಆವಾಗ ಐವತ್ತು ಸಾವಿರ ರೂಪಾಯಿ ಇದು ಇಲ್ಲಿಯಾರು ಬಂದಾರಲ್ಲ ಅವ್ರು ಸ್ಕ್ವಯರ್ ಸಾವಿರ ಸ್ಕ್ವಯರ್ ಇರಬೇಕು ಅಂತ ಒಂದು ಹೇಳಿದರು.
ಹ್ಞೂ ಹ್ಞೂ
ಸಾವಿರ ಸ್ಕ್ವಯರ್ ಏನಿತ್ತಂದ್ರೆ ನಮ್ಮದು ಹತ್ತೊಂಬತ್ತು ಅಡಿ ಅಗಲ, ಇಪ್ಪತ್ತು ನಲವತ್ತೈದು ಅಡಿ ಉದ್ದ ಇತ್ತು. ಮತ್ತು ಹಿಂದಕ್ಕೆ ಮುಂದಕ್ಕೆ ಒಂದು ವಾರ್ಚೆಟ್ ತಗೊಂಡಿವು. ಸಾವಿರ ಸ್ಕ್ವಯರ್ಗೂ ಜಾಸ್ತಿ ಇತ್ತು. ಎಲ್ಲರೂ ಕೊಡದೆ ಹೋದರು. ಆವಾಗ ನಾವು ನಾನು ಈ ಬೆಂಗಳೂರು ರೇಷ್ಮೆ ಇಲಾಖೆಯ ಮಂಡಳಿಯ ಚೀಫ್ ಕನ್ಸ್ಪೆಕ್ಟ್ರಿಗೆ ಅರ್ಜಿ ಹಾಕಿದೆ, ಅವರಿಗೆ ರಿಪೋರ್ಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಹಿಂಗೆ ಹಿಂಗೆ ಹೇಳ್ತಾರೆ, ಹಿಂಗೆ ಹಿಂಗೆ ಅಂತ ನಾನು ಫೋಟೋ ಗೀಟೋ ಎಲ್ಲ ಪ್ರತಿಯೊಂದನ್ನು ಇಟ್ಟು ಕೊಟ್ಟೆ. ಆವಾಗ ಆ ಪುಣ್ಯಾತ್ಮ ಐವತ್ತು ಸಾವಿರ ರೂಪಾಯಿ ಕೊಡ್ಬೋದು ಅಂತೇಳಿ ಅವ್ರಿಗೆ ಬರ್ಕೊಟ್ಬಿಟ್ಟ.
ಓ, ಸರ್, ಸ್ಯಾಂಕ್ಷನ್.
ಅರ್ಜಿ ಅರ್ಜಿಗೆ ಬರ್ಕೊಟ್ಬಿಟ್ಟ, ಸ್ಯಾಂಕ್ಷನ್ನೇ ಮಾಡಿ ಕೊಟ್ಬಿಟ್ಟ. ನಾನು ಯಾರಿಗೂ ಒಂದು ರೂಪಾಯಿ ಕೊಡಲ್ಲ, ಆ ಆ ಥರ ಬಂತು. ಮತ್ತು ಹೋರಾಟದ ಇದನ್ನು ತಿಳ್ಕೊಬೇಕು ಹೇಗೆ ಅಂತಂದರೆ, ನನಗೆ ತಿಳಿಲ್ಲ, ತಿಳಿಲ್ದ್ರೆ ನಮ್ಮ ಹೇಗೆ ಮಾಡಬೇಕು, ಹೆಂಗೆ ಮಾಡ್ಬೇಕು, ಇದಕ್ಕೆ ಕಾನೂನು ಸಲಹೆಯನ್ನು ತಿಳ್ಕೊಬೇಕು, ವಿಚಾರವಂತರು ತಿಳ್ಕೊಬೇಕು. ಆ ದೃಷ್ಟಿಯಿಂದ ಹೋರಾಟದಿಂದ ಪ್ರತಿಫಲ ಸಿಕ್ಕುತ್ತೆ ಸಿಕ್ಕುತ್ತೆ. ನಾನಿವತ್ತು ಬೆಳಿಗ್ಗೆ ಅವರು ಹೇಳಿದರು, ನಿನ್ನೆ ಅವರು ಬಂದಾಗ ನಿಮ್ದು ಅದು ಹಾಗೆ ಇದು ಹಿಂಗೆ ಅಂತ ಬರೀ ಕತೆ ಹೇಳಿದರು. ನೋಡಿ, ನೀವು ಏನೂ ಮಾಡದೆ ಹೋದರೂ ಸಹಿತ ನಾನು ಅದಕ್ಕೆ ಏನು ಮಾಡಬೇಕು, ನನಗೆ ದೇವರು ಬುದ್ಧಿ ಕೊಟ್ಟೇನೆ, ನಾನು ಮಾಡ್ತೀನಿ. ನಾನು ಅವ್ರಿದ್ರಿಗೆ ಹೇಳಿದೆ, ನಾಳೆನೇ ನಿಮಗೆ ಮಾಧ್ಯಮ ನೀವು ನಿಮ್ಮದು ಹೇಳೋ ಮಾತನಾಗ ನನಗೆ ಅರ್ಥ ಆಗುತ್ತೆ, ನಾಳೆನೇ ಮಾಧ್ಯಮದ ಮುಖಾಂತರ ಕರ್ಕೊಬಂದು ಪೇಪರಿಗೆ ಹಾಕಿಸ್ತೀನಿ ಅಂತ ಅವ್ರು ಎದುರನ್ನೇ ಹೇಳಿ ಹೇಳಿ ಹೇಳಿದ್ದೆ ಆಯಿತಾ. ಮತ್ತು ನಮ್ಮ ಡಿ ಎಫ್ ಹತ್ರನೂ ಹೇಳಿದೆ, ನೀವು ಕಾಡ್ಕೋಣ ಕಾಡು ಪ್ರಾಣಿ ಹೊಡೆದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮ್ಮನ್ನು ಅರೆಸ್ಟ್ ಮಾಡ್ತೀರಿ. ಇಲ್ಲಿ ರೈತರು ಬೆಳೆ ತಿಂದರೆ ನಿಮ್ಗೆ ಬರೋಕ್ಕಾಗೋದಿಲ್ಲ, ಎಷ್ಟು ದಿನ ಬೇಕು ಅಂತ ನಿನ್ನ ನಿನ್ನ ನಾಳೆ ಅಂದಾರ ಅವ್ರು ಕೇಳೋಕ್ಕಿದ್ದೀನಿ. ಯಾವ ಬೆಳೆ ರೈತರ ಕಾಡು ಪ್ರಾಣಿ ಬೆಳೆ ತಿಂದರೆ ನಿಮಗೆ ಎಷ್ಟು ದಿನಕ್ಕೆ ಬಂದು ನೋಡೋ ಪ್ರಯೋಜನ ಇದೆ, ಈ ಕಾಡು ಪ್ರಾಣಿ ಕೊಂದಾಗ ಎಷ್ಟು ದಿನಗೈತಿ, ಇದ್ರನ್ನ ನಾನು ಕೇಳಬೇಕು ಅಂತ ಮಾಡಿದ್ದೀನಿ. ಅದನ್ನು ಅವ್ರ ಹತ್ರ ತಗೋಬೇಕು, ಅವರು ಅದನ್ನೇ ಅವರು ಬರ್ಕೊಡ್ಲಿ ಅಂತ ಒಂದು ತೀರ್ಮಾನ ಮಾಡಿದ್ದೀನಿ, ಅದು ತಗೋತೀನಿ. ಆ ದೃಷ್ಟಿಯಿಂದ ನಾವು ಎಷ್ಟೋ ಜನ ರೈತರು ಮಾರಾಯ ಫಾರೆಸ್ಟ್ರಿ ಎಲ್ಲಿ ಕೊಡ್ತಾರೆ, ಅವರು ಎಲ್ಲಿ ಕೊಡ್ತಾರೆ, ಓಡಾಡಿ ಓಡಾಡೇ ಸಾಕೋಕೈತಿ ಅಂತೇಳಿ ಭಾಳ ಜನ ಇದಾಗಿದೆ.
ಹೌದು,
ಆಯಿತು. ಒಂದು ಸಲ ನಮ್ಮದು ತೆಂಗಿನ ಪ್ಲೇಟ್ನ ಹೀಗೆ ತಿಂದಿತ್ತು ಇದು ಬಾಳೆ ಹಾಕಿದ್ದೆ, ಇಪ್ಪತ್ತೈದು ಸಾವಿರ ರೂಪಾಯಿ ವಸೂಲಿ ಮಾಡಿದ್ದೆ. ಕೆಲವರು ಹೇಳಿದರು, ಅಯ್ಯೋ ಮಾರಾಯ ನೀನು ಹೆಂಗೆ ಕೊಟ್ಟರು ಮಾರಾಯ ಅಂತೇಳಿ. ಕೊಟ್ಟೇ ಕೊಡ್ತಾರೆ, ಯಾಕೆ ಕೊಡಲ್ಲ, ನಮ್ಮ ಸರಿ ಇರಬೇಕು, ನಮ್ಮದು ನಾಯಕತ್ವವಾಗಿ ನಮಗೆ ಅದಿದ್ದರೆ ಕೊಟ್ಟೇ ಕೊಡ್ತಾರೆ. ಆ ದೃಷ್ಟಿಯಿಂದ ಪ್ರತಿಯೊಬ್ಬರ ರೈತರು ಅಂತ ನಮ್ಮಲ್ಲಿ ರೈತರಲ್ಲಿ ಸಂಘಟನೆ ಭಾವನೆ ಕಡಿಮೆ. ನಾವು ಎಲ್ಲಿ ತನಕ ರಾಜಕಾರಣಿಗಳ ಹತ್ರ ಕೈ ಒಡ್ಡಕ್ಕೆ ಹೋಗ್ತೀವೋ ಅಲ್ಲಿ ತನಕ ನಾವು ಉದ್ಧಾರ ಆಗೋದಿಲ್ಲ. ನಾವು ಕರೆಕ್ಟಾಗಿ ನಮ್ಮ ಹೋರಾಟಕ್ಕೆ ನಾವೇ ರೈತರು, ಒಬ್ಬರಲ್ಲ ಒಂದು ಹತ್ತು ಜನ ಆದರೂ ಸಾಕು, ನೂರಾರು ಸಾವಿರ ಜನ ಬೇಡ ನಮಗೆ. ಅದರ ಆ ವ್ಯವಸ್ಥೆ ಮಾಡಿದರೆ ನೂರಕ್ಕೆ ನೂರು ಸಕ್ಸಸ್ ಆಗುತ್ತೆ ಅಂತ ನನ್ನ ಭಾವನೆ. ಹಾಂ, ಹೌದು, ನಾವು ಕೈಯೊಡ್ಡ ಭಾವನೆ ಹೋಗಬೇಕು.
ಖಂಡಿತವಾಗಿ ಹೌದು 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 ಹೌದು. ಈಗ ನಮ್ಮ ಬನ್ನಿ ಈ ಕಡೆ.
ಹಾಂ ಹಾಂ ಹಾಂ
ಈಗ ಕರ್ನಾಟಕ ರಾಜ್ಯದ ಜನತೆಗೆ ಅಂದರೆ ರೈತರು ಏನು ಈಗ ನಿಮ್ಗಾಗಿರತಕ್ಕಂಥ ಸಮಸ್ಯೆ, ಈಗ ಧ್ವನಿ ಮಾಡ್ತಾ ಇದ್ದೀರಿ.
ಹಾಂ ಹಾಂ
ಈ ಶಶಿ ಧ್ವನಿಯಲ್ಲಿ ತಮ್ಮ ಧ್ವನಿಯನ್ನು ನೀವು ಮಾಧ್ಯಮದ ಎದುರಿಗೆ ಮಾತಾಡ್ತಾ ಇದ್ದೀರಿ, ಅಂದರೆ ರೈತರ ಧ್ವನಿಯಾಗಿ, ರೈತ ಪ್ರತಿನಿಧಿಯಾಗಿ.
ಹಾಂ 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 ಹೌದು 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 ಹ್ಞೂ ಹಾಂ ಹಾಂ
ಇವತ್ತು ನೋಡಿ, ಇವತ್ತು ಇಷ್ಟೆಲ್ಲ ಕಷ್ಟಪಟ್ಟು ಇವತ್ತು ಇಷ್ಟೆಲ್ಲ ಮಾಡಿ ಮಾಡಿ ಮಟ್ಟಿ ಇವತ್ತು ಕಾಡು ಪ್ರಾಣಿಗಳ ಹಾವಳಿಯಿಂದ ತಪ್ಸ್ಕೊಳಕ್ಕಾಗೋದಿಲ್ಲ ಒಂದು ಕಡೆ.
ಹಾಂ
ಆಮೇಲೆ ಇನ್ನೊಂದು ಕಡೆ ವೈಲ್ಡ್ ಲೈಫ್ ಏನು ಈ ಆ್ಯಕ್ಟ್ ಪ್ರಕಾರ ಅಲ್ಲೂ ಕೂಡ ಅವರನ್ನು ಆ ಒಂದು ಕಾಡು ಕೋಣ ಆಗಿರ್ಬೋದು ಅಥವಾ ಬೇರೆ ಬೇರೆ ಏನು ಹಾವಳಿ ಮಾಡ್ತಕ್ಕಂಥ ಪ್ರಾಣಿಗಳೇನಿದ್ದಾವೆ ಅವಕ್ಕೂ ಕೊಲ್ಲಂಗಿಲ್ಲ.
ಹಾಂ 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 ಕೊಲ್ಲಂಗಿಲ್ಲ,
ಈ ಕಡೆ ಇಲ್ಲಿ ಬೆಳೆ ಉಳ್ಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ.
ಆಗ್ತಿಲ್ಲ. ಹೌದು.
ಈ ಥರ ಪರಿಸ್ಥಿತಿ ಇದ್ದಾಗ ಇವತ್ತು ಸರ್ಕಾರ ಆಗಿರ್ಬೋದು, ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅದಕ್ಕೆ ಅರಣ್ಯ ಇಲಾಖೆಯವರು ಸರಿಯಾದ, ನೀವು ಹೇಳ್ದಂಗೆ ಸರಿಯಾದ ಉತ್ತರ ಕೊಡಬೇಕು ನಿಮಗೆ ರೈತರಿಗೆ. ಈ ಕಡೆ ಪರಿಹಾರನೂ ಇಲ್ಲ, ಈ ಕಡೆ ಅವಕ್ಕೂ ಏನೂ ಮಾಡೋಂಗಿಲ್ಲ.
ಅಲ್ಲಿ ಅಲ್ಲಿ ಅಲ್ಲಲ್ಲ, ಈಗ ರಾಜಕಾರಣಿಗಳಿಗೆ ಏನು ಮಾಡ್ತಾರಂದರೆ, ಮೊನ್ನೆ ವಿಧಾನಸೌಧದಾಗೆ ಅವರ ಸಂಬಳವನ್ನು ಜಾಸ್ತಿ ಮಾಡ್ಕೊಂಡ್ರು, ಭತ್ತೆ ಭತ್ಯೆಯನ್ನು ಜಾಸ್ತಿ ಮಾಡ್ಕೊಂಡ್ರು.
ಭತ್ಯೆ
ಆದರೆ ರೈತಂದ ಭತ್ತೆ ಅವು ಅವ್ರೇನು ಸಿಗೋದಿಲ್ಲ. ವರ್ಷ ಅವನು ಹಿಂಗೆ ಹಿಂದಕ್ಕೆ ಹೋಗ್ತಾನೆ ಹೊರತು ಮುಂದಕ್ಕೆ ಬರೋದಿಲ್ಲ. ಅಂಥ ಇಂಥ ನೀಚ ಸರ್ಕಾರಗಳು ಈ ಪ್ರಪಂಚವಾಗಿ ಇರಲೇಬಾರ್ದು. ಆ ದೃಷ್ಟಿಯಿಂದ ಇದನ್ನು ಓಡಿಸೋದಕ್ಕೆ ನಾವು ಅವ್ರ ಹತ್ರ ದುಡ್ಡನ್ನು ಬೇಡೋದು, ಕೈ ಒಡ್ಡೋದನ್ನು ಎಲ್ಲಿ ತನಕ ಬಿಟ್ಟು ಅಂದರೆ ಖಂಡಿತ ಆಕೈತಿ. ಅವನನ್ನು ರಟ್ಟೆ ಹಿಡಿದು ಬೋ ನೀನು ಎಲ್ಲಿ ಈ ನಮಗೆ ಈ ಕೆಲಸ ಯಾಕಾಗಲ್ಲ ಅಂತ ಕೇಳಬೇಕು. ಅವ ದುಡ್ಡು ಕೊಟ್ಟಿರ್ತಾನೆ, ನಾವು ಅವನ ಹತ್ರ ಮಾತಾಡೋಕ್ಕೆ ಬರೋಲ್ಲ ಆತ. ಅದು ಮೊದಲು ಹೋಗಬೇಕು. ಆ ದೃಷ್ಟಿಯಿಂದ ಈ ಮಾಧ್ಯಮಗಳಲ್ಲಿ ಹೇಳೋದೇನೆಂದರೆ, ಜನ ಸಂಘಟನೆ ಆಗ್ಬೇಕು, ಹೋರಾಟಕ್ಕೆ ನಿಲ್ಲಬೇಕು. ಆತ ನನ್ನ ಕೆಲಸ ಈ ರೈತರಲ್ಲಿ ಏನೈತೆ ಅಂದರೆ, ಈ ಮನೆಯೊಳಗೆ ಎತ್ತು ಎಮ್ಮೆ ಎಲ್ಲವೂ ಇರ್ತವು, ಸಂಘಟನೆ ಮಾಡಿ ಹೋರಾಟಕ್ಕೆ ಬರೋಲ್ಲ. ಅದೇ ನೌಕರರಾಗಲಿ ಮತ್ತೊಬ್ಬರಾಗಲಿ ಅವ್ರ ಹೋರಾಟ ಏನಂದರೆ, ನೌಕರು ಪೆನ್ ಕೆಳಗಿಟ್ಟರೆ ಸಹಿ ಕೂತ್ಕೊಂಡು ಬರ್ತಾರೆ ಅವರು. ಅವ್ರಿಗೆ ತಿಂಗಳಿಗಟ್ಟಲೆ ಕೆಲಸ ಇಲ್ಲದೆ ಹೋದ್ರೆ ಎತ್ತಿಲ್ಲ ಎಮ್ಮಿಲ್ಲ ಕತ್ತಿಲ್ಲ, ಅವ್ರ ಹೋರಾಟಕ್ಕೆ ಬರ್ತಾರೆ, ಅವ್ರ ಹೋರಾಟ ಆಗುತ್ತೆ. ನಮ್ಮ ಹೋರಾಟಗಳು ಈ ಆ ಥರ ಮಾಡೋಕ್ಕೆ ಬರೋಲ್ಲ. ನಮಗೆ ಎಷ್ಟೋ ಜನ, ನಿನ್ನೆ ನಾವು ಐದಾರು ಜನ ಕರ್ಕೊ ಹೋದೆ ನನಗೆ. ಆವಾಗ ಅಲ್ಲಿ ಅವ್ರಿಗೆ ಪಾಪ ಅವ್ರದ್ದು ಸಮಸ್ಯೆ ಇದ್ದರೆ ಬರ್ತಾರೆ. ಹಾಗಾಗಿ ಇದನ್ನೆಲ್ಲ ಯಾರು ನಾವು ಓಟ್ ಕೊಡ್ತಿರ್ತೀವಲ್ಲ ಅವರು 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 ಮಾಡಬೇಕು. ಅವರು ಎಲ್ಲಿ ತನಕ ಮಾಡೋದಿಲ್ಲ ಅಂದ್ರೆ ಕುತ್ತಿಗೆ ಹಾಕಿ ಹೊರಗೆ ತೆಗ್ಬೇಕು ಅವ್ರನ್ನ.
ಐದು ವರ್ಷ ಆಯ್ಕೆ ಮಾಡಿದರೆ ಮತ್ತೆ ಆಯ್ಕೆ ಮಾಡಬಾರ್ದು, ಯಾವ ಸರ್ಕಾರನೇ ಇರಬಾರ್ದು.
ಎ ಸಿ ರೂಮಲ್ಲಿ ಎ ಸಿ ಕಾರಲ್ಲಿ ಓಡಾಡ್ತಾರೆ, ಇಲ್ಲಿ ಬಂದು ಬಿಸಿಲಾಗೆ ಇವತ್ತು ರಾತ್ರಿ ಕಾದು ಇವತ್ತು ಕಾ ಕಾಡು ಪ್ರಾಣಿಗಳ ಹಾವಳಿಯಿಂದ ಇಲ್ಲಿ ಬೆಳೆ ಬೆಳೆದು ನೀವು ಮಾರ್ಕೆಟಿಗೆ ಒಯ್ದು ಹಾಕಬೇಕು, ಸಾಗರ ಪೇಟೆಗೆ.
ಹಾಂ, ಓಡಾಡ್ತಾರೆ. ಹಾಂ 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 ಹೌದು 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 ಮಾರ್ಕೆಟಿಗೆ ಹೋಗ್ಬೇಕು.
ರೈತರು ಅವರವರ ತಾಲೂಕಲ್ಲಿ ಅವ್ರವ್ರ ಊರಾಗೆ ಮಾರಾಟ ಮಾಡಬೇಕು, ಹೊಟ್ಟೆ ತುಂಬಿಸ್ಕೋಬೇಕು.
ಹಾಂ ಹಾಂ ಹೌದು ಹೌದು ಸ್ವಾಮಿ.
ಅಂಥ ಸಂದರ್ಭ ಬಿಸಿಲಾಗ ಒದ್ದಾಟ ಮಾಡಿ ಎಲ್ಲ ಮಾಡಿಕೊಂಡು ಎ ಸಿ ಎ ಸಿ ಕಾರಾಗೆ ಎ ಸಿ ರೂಮಾಗೆ ಇವತ್ತು ರಾಜಕಾರಣಿಗಳು ಓಟ್ ಕೆಳ ಬರ್ಬೇಕಾದ್ರೆ ಬಿಸಿಲಾಗ ಓಡಾಡ್ತಾರೆ ಅಲ್ವಾ?
ಹಾಂ, ಬಿಸ್ಲಾಗ ಒಂದದು ಓಡ ಓಡಾಡ್ತಾರೆ ಓಡಾಡ್ತಾರೆ ಓಡಾಡ್ತಾರೆ. ಹೌದು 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 ಹೌದೌದು.
ಕೈ ಮುಗಿದು ಕೈ ಮುಗಿದು ಕಾಲಿಗೆ ಬೀಳ್ತಾರೆ ಬಂದು, ಹಣ ನಿಮಗೆ ನೀವು ಕೈ ಇದು ಮಾಡ್ತಾರೆ.
ಹಾಂ ಹಾಂ,
ಆದರೆ ಇವತ್ತು ರೈತ
ಎಲೆಕ್ಷನ್ ಆದಮೇಲೆ ಐದು ವರ್ಷ ತಲೆ ಹಾಕೋದಿಲ್ಲ.
ರೈತ ಈ ನೋಡಿ ಬಿಸಿಲಲ್ಲಿ ಒದ್ದಾಟ ಮಾಡಿ ಇವತ್ತು ಕಾಡು ಪ್ರಾಣಿಗಳನ್ನು ಇವತ್ತು ಓಡಿಸಿ ಮಾಡಿಸಿ ರಾತ್ರಿ ಎಷ್ಟೊತ್ತಿಗೆ ಹೋಗ್ತೀರಿ ಮನೆಗೆ?
ರಾತ್ರಿ ಹನ್ನೆರಡು ಗಂಟೆ ತನಕ ಇರ್ತೀನಿ, ಮತ್ತೆ ನಾಲ್ಕು ಗಂಟೆಗೆ ಬರ್ತೀನಿ.
ರಾತ್ರಿ ಹನ್ನೆರಡು ಗಂಟೆಗೆ ಈ ಬೆಳಗಿನ ಜಾವ ರಾತ್ರಿ
ನನಗೆ ಹಾಕಿಬಿಟ್ಟಿದ್ದೀನಲ್ಲ, ಭೂಮಿ ತಾಯಿ ನಾನು ಸೇವೆ ಮಾಡ್ತಾಯಿದ್ದೀನಿ, ಆ ಭೂಮಿ ತಾಯಿದ ಆ ಬೆವರು ಸುಡ್ಸಿದ್ದಕ್ಕೆ ಪ್ರತಿಫಲ ಕೊಡ್ತಾಳೆ ಅಂತ ನಾನು ಇದು ಮಾಡಿದೆ. ಯಾರೋ ಜನ ಸಿಗ್ತಾ ಹೋದರು. ನಾನೇ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ಹತ್ತು ಗಂಟೆಗೆ ಮಾಡ್ತೀನಿ, ಹತ್ತು ಗಂಟೆಯಿಂದ ಮೂರು ಗಂಟೆಯಿಂದ ಮತ್ತೆ ಆರು ಗಂಟೆ ತನಕಲೂ ನಾನು ಕೆಲಸ ಮಾಡಿದ್ದೀನಿ. ನನ್ನ ಇಡೀ ಮೈ ನೀವು ಬಂದು ನೋಡಬೇಕಾಗಿತ್ತು, ಅಂಗಿ ತಕ್ಕಂದರೆ ನೀರಾನದ ಬಸಿ ಅದು ಆಯ್ತಾ. ನಮಗೆ ಒಂದೊಂದು ಸಲ ಏನಾಯ್ತು ಅಂದರೆ ಈ ಕೆಟ್ಟ ಭಾಷೆ ಬೈಯಕ್ಕೆ ಬರೋದಿಲ್ಲ, ಆದರೆ ಕೆಲವು ಕೆಲವೆಲ್ಲ ಹೇಳ್ಬೇಕಾಗತ್ತೆ ನಮಗೆ, ಇದಾಗತ್ತೆ ನಾಚಿಕೆ, ಮಾನ ಮಾನ ಮರ್ಯಾದೆ, ಅವ್ರಿಗೆ ಮಾನ ಮರ್ಯಾದೆ ಇಲ್ಲ, ಏನಿಲ್ಲ.
ನಾಚಿಕೆ ಆಗ್ಬೇಕು ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ.
ಮತ್ತು ಹೆಚ್ಚು ಪಕ್ಷ ನಾನು ಮೊನ್ನೆ ಯಾವತ್ತು ಡಿ ಎಫ್ ಹತ್ರನೂ ಹೇಳಿದೆ, ನೋಡಿ ನೀವು ಹೆಚ್ಚು ಪಕ್ಷ ರೈತರ ಮಕ್ಕಳೇ ಆಗಿ ಬಂದಿರ್ತೀರಿ, ನಿಮಗೆ ಆ ಪರಿಜ್ಞಾನ ಇಲ್ಲ ಅಂತ ಅವ್ರು ಇದ್ರಿಗೆ ಹೇಳಿ ಬಂದೀನಿ. ಒಂದೊಂದು ಹತ್ತು ಇಪ್ಪತ್ತು ಜನ ಇದ್ದರು ಅವರು ಅವ್ರಿಗೆ, ಆದರೂ ಅವ್ರಿಗೆ ಮಾನ ಮರ್ಯಾದಿಲ್ಲ ಆತಾ. ಇಂಥವ್ರಿಗೆ ನೀವೇನು ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ರೈತ ಇವತ್ತು ಪುಕ್ಷಟೆ ಪುಕ್ಷಟೆ ಯಾರು ಕೊಡ್ಬೇಕು ಅಂದರೆ ಪುಕ್ಷಟೆ ಕೊಟ್ಟು ಕೊಟ್ಟು ಯಾರು ಒಂದು ಆಳು ಸಿಗ್ತಾರೆ ಇಲ್ಲಿ? ಪುಕ್ಷಟೆ ನಾವು ಕೇಳೋಕೆ ಹೋಯ್ದಮ್ಮ? ಇವ್ರು ಓಟಿಗಾಗಿ ಇವ್ರೇನು ಇವ್ರೇನು ಪುಕ್ಷಟೆ ಕೊಡಲ್ಲ, ಓಟ್ ಹಾಕೋಕ್ಕಾಗಿ ಹೆಂಗಸರು ಓಟ್ ಕೊಡಲ್ಲ ಬಂದ್ಬಿಟ್ರೆ ನಮಗೆ ಅರ್ಧ ಓಟ್ ಬಂದಂಗೆ ಆದವು ಆಯ್ತಾ. ಗಂಡಸರಿಗೆ ಸಹ ಗಂಡಸರು ಓಟ್ ಬೇಡ ಬೇಡ. ಈ ಥರದ ಒಂದು ವ್ಯವಸ್ಥೆ, ಈ ಈ ದುಸ್ಥಿತಿಯಾದಂಥ ರಾಜಕಾರಣನ ಇದು ತೊಗಲರಟ್ಟಿದ್ರೆ ರೈತ ಎಂದೂ ಉದ್ಧಾರ ಆಗೋದಿಲ್ಲ. ಮತ್ತು ಇವತ್ತು ರೈತನಿಗೆ ವೈ ವೈಜ್ಞಾನಿಕ ಬೆಲೆ, ಇವತ್ತು ಪ್ರತಿಯೊಂದು ಬೆಳೆದನ್ನು ಉಳಿಕೆದೆಲ್ಲದಕ್ಕೂ ಬೆಳೆಗೆ ಒಂದು ಮಾರ್ಕೆಟ್ ಇರ್ತಾರೆ, ಅದಾದ ಒಂದು ಮಾರ್ಕೆಟ್ ಇರ್ಬೋದು.
ರೈತರು ಸಂಗತಿ
ಇವತ್ತು ಭತ್ತ, ಬೆಲ್ಲ, ಈ ಬ ಇವತ್ತು ಕಾಳು ಬೆಳೆ ಪ್ರತಿಯೊಬ್ಬರು ರೈತರು ನಾವು ಬಯಲುಸೀಮೆಗೆಲ್ಲ ನೋಡಿಬಿಟ್ರೆ ನಾವು ಮಲೆನಾಡಿನ ನೂರು ಪಾಲಿ ಬೇಕು. ಅಲ್ಲಿ ಆ ಪರಿಸ್ಥಿತಿ, ಆ ಮನೆ ಮಠ ಅದನ್ನೆಲ್ಲ ನೋಡಿಬಿಟ್ರೆ ಆ ದೇವರೇ ಕಾಯ್ಬೇಕು ಅವ್ರನ್ನ, ಮನುಷ್ಯರಿಂದ ಏನಿಲ್ಲ. ಆ ದೃಷ್ಟಿಯಿಂದ ಇವತ್ತು ಕಾನೂನಿನ ವ್ಯವಸ್ಥೆ ಸರಿಯಿಲ್ಲ, ರಾಜಕಾರಣಿ ಸರಿ ವ್ಯವಸ್ಥೆ ಸರಿಯಿಲ್ಲ. ಆ ದೃಷ್ಟಿಯಿಂದ ಇದು ಸಾಮೂಹಿಕವಾಗಿ ನಾವು ಮತ್ತು ಈ ಇತರೆ ಇತರೆ ರೈತರ ಸಂಘಟನೆಗಳು, ಇತರೆ ಮಾರ್ಗದರ್ಶನ ಇದು ಮಾಧ್ಯಮಗಳು ಎಲ್ಲ ಸೇರಿ ಒಂದು ಸಂಘಟನೆ ಆಗಬೇಕು ಅಂತ ನನ್ನ ಅಭಿಪ್ರಾಯ.
ರೈತರು
ಎಲ್ಲ ಅವರು ಸೇರಿದರೆ ನಮ್ಮ ಚುರುಕು ಮುಟ್ಟಿಸೋಕ್ಕೆ ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋದ್ರ ಅವರಿಗೆ ಈ ತ- ಇದಿದೆ ಅವರಿಗೆ ಎಲ್ಲೆಲ್ಲಿ ಯಾರ್ಯಾರ ಹತ್ರ ಹೇಳಬೇಕು ಅಂತ ಆ ಮಾಧ್ಯಮ ಮಿತ್ರರಿಗೆ ಅವರಿಗೆ ಆ ಬುದ್ಧಿ ಇದೆ, ಮತ್ತು ಹೋಗೋ ಮಾರ್ಗ ಎಲ್ಲ ಗೊತ್ತಿದೆ. ಇಲ್ಲಿ ಇಲ್ಲಿಂದ ಡೆಲ್ಲಿಗೆ ಬೇಕಾದ್ರೂ ಕಳಿಸ್ತಾರೆ.
ಇವತ್ತು ಸಾಗರ ಈ ಭಾಗದ ಏನು ತಾಳಗುಪ್ಪ, ನಿಮ್ಮದು ಸುಂಕದ ದೇವರಕೊಪ್ಪ ಈ ಭಾಗದ ಶಿವರಾಜ್ ಪಾಟೀಲ್ ಫಾರೆಸ್ಟ್ ಅಲ್ಲ, ಆ ಫಾರೆಸ್ಟ್ರು ನಿಮಗೇನು ಬಂದು ಕೇಳಿದ್ರು, ನೀವು ಯಾಕೆ ಅಲ್ಲಿ ಡಿ ಎಫ್ ಅರ್ಜಿ ಕೊಟ್ರಿ ಅಂತ.
ಈ ಹೋಬಳಿ, ಹಾಂ ಹೌದು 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 ಹಾಂ ಡಿ ಎಫ್ ಅರ್ಜಿ ಕೊಟ್ಟಿ ಅಂತ ಕೇಳಿದರು.
ಇವ್ರಿಗೇನಾದ್ರೂ ಸ್ವಲ್ಪನಾದ್ರು ಕಾಮನ್ ಸೆನ್ಸ್ ಇದೆಯೇನ್ರಿ?
ಅಲ್ರಿ, ನಾನೊಬ್ಬ ಇವತ್ತೊಬ್ಬ ರೈತ, ನನಗೆ ಆ ಡಿ ಎಫ್ನು ಕಾಣ್ಬೋದು, ಮಂತ್ರಿನೂ ಕಾಣ್ಬೋದು, ನಮ್ಗೆ ಎಲ್ಲರೂ ಒಂದೇ. ಯಾವ ಆಗೋದು ಬಿಡೋದು, ನನಗೆ ಕಾಣೋದಕ್ಕೆ ನಮಗೇನು ತೊಂದರೆ ಏನಿಲ್ಲ. ಆ ದೃಷ್ಟಿಯಿಂದ ಅಂಥ ಹುಚ್ಚರ್ನೆಲ್ಲ ಇಟ್ಕೊಂಡಾರಲ್ಲ ಈ ಇಲಾಖೆಯವರು ಅಂತ, ಅಂಥ ಹುಚ್ಚರ್ನೆಲ್ಲ ಇಟ್ಕೊಂಡಾರಲ್ಲ ಅಂತ. ಇವ ರೈತನ ಎಂಟು
ಅಲ್ಲ ರೀ ಶಿವರಾಜ್ ಪಾಟೀಲ್ ಅವರೇ, ಒಬ್ಬ ಅರಣ್ಯ ಪಾಲಕರು ನೀವು. ಇವತ್ತು ಒಬ್ಬರು ರೈತರು ಕನ್ನಪ್ಪನವರು ಇವತ್ತು ಸಾಗರ ಡಿ ಎಫ್ ಆಫೀಸಿಗೆ ಅರ್ಜಿ ಕೊಡ್ತಾರೆ, ಈ ಥರ ನನ್ನ ಬೆಳೆ ಹಾನಿ ಆಗಿದೆ, ಕಾಡು ಪ್ರಾಣಿಗಳು ಕಾಡ ಕಾಡು ಕೋಣಗಳಿಂದ ಸಮಸ್ಯೆ ಆಗಿದೆ ಅಂತ ಅರ್ಜಿ ಕೊಡ್ತಾರೆ.
ಎಂಟು ದಿನ ಆದರೂ ಬರಲ್ಲ.
ಎಂಟು ದಿನ ಆದರೂ ಬರಲ್ಲ ಸ್ಪಾಟಿಗೆ. ತಾವು ಇಲ್ಲಿ ಗಸ್ತು ಪಾಲಕರಾಗಿ ಏನು ಅರಣ್ಯ ಪಾಲಕರಾದಂಥ ತಾವುಗಳು ಬಂದು ಕನ್ನಪ್ಪನವರಿಗೆ, ಕನ್ನಪ್ಪನವರೇ ಏನಾಗಿದೆ, ಏನು ಸಮಸ್ಯೆ ಇದೆ, ನಾವು ನಿಮ್ಗೆ ಸ್ಪಂದಿಸ್ತೀವಿ ಅಂತ ಓಡ್ ಬಂದು ಇವರಿಗೆ ಫೋನ್ ಮಾಡಿ ತಿಳಿಸಿದ್ರು ಕೂಡ ನೀವು ಡಿ ಎಫ್ ಓಗೆ ಯಾಕೆ ಹೋಗಿ ಹೇಳಿದ್ರಿ, ಇನ್ಯಾರಿಗೋ ಯಾಕೆ ಹೇಳಿದ್ರಿ ಅಂತ ಕೇಳ್ತೀರಂತಂದರೆ ನಿಮಗೇನಾದರೂ ಮಾನ ಮರ್ಯಾದೆ ಇದೆಯೇನ್ರಿ?
ಹಾಂ ಹೌದು. ಅಲ್ಲ, ಅವತ್ತೇ ಫೋನ್ ಮಾಡಿದ್ವಿ ನಾವು, ಫೋನ್ ಮಾಡಿ ತಿಳಿಸಿದ್ರು ಎಂಟು ದಿನ ಆದರೂ ಬರಲ್ಲ. ಹೌದು ಅಂತಾರಂದ್ರೆ
ಇವತ್ತು ರೈತರು ಪಾಪ ಇವತ್ತು ಇಷ್ಟು ಸಮಸ್ಯೆಯಲ್ಲಿದ್ದಾರೆ, ನೀವು ಡಿ ಎಫ್ ಓಗೆ ಹೇಳ್ಬಾಡ್ರಿ, ಅವ್ರಿಗೆ ಹೇಳ್ಬಾಡ್ರಿ, ಕನ್ಸರ್ವೇಟರ್ಗೆ ಹೇಳ್ಬಾಡ್ರಿ ಅಂತಂದರೆ ಯಾಕೆ? ಅವ್ರಿಗೆ ಹಕ್ಕಿಲ್ವಾ ಹೇಳಲಿಕ್ಕೆ? ಅರ್ಜಿ ನಿಮಗೆ ಕೊಡಬೇಕಾ? ಯಾಕೆ ಮೇಲಧಿಕಾರಿಗಳಿಗೆ ಕೊಟ್ರಾಗಲ್ವಾ?
ಅಲ್ರಿ, ಇವ್ರನ್ನೇನಾದ್ರು ತ ಸಾಗರ ತಾಲೂಕ್ನಾಗೆ ಅವ್ನು ಶಿವರಾಜನ್ನೇ ಡಿ ಎಫ್ ಮಾಡ್ಯಾರಂತ ನಂಗೆ ಅನುಮಾನ. ಅದನ್ನು ಸ್ವಲ್ಪ ಹೇಳ್ಬೇಕು ಇವತ್ತು ಇಲ್ಲ ಇಲಾಖೆ, ಫಾರೆಸ್ಟ್ ಇಲಾಖೆಗಳು ಅದನ್ನು ಹೇಳ್ಬೇಕು ಅಂತ ನನಗೆ ಕಾಣೋದು.
ಹ್ಞೂ ಹ್ಞೂ ಹಾಂ,
ಅದನ್ನೇ ನಾವು ನೀವೆಲ್ಲ ಹೋಗಿ ಅಲ್ಲಿ ಪ್ರಶ್ನೆ ಮಾಡೋಣ ಅಂತ, ಅದನ್ನು ಕೇಳಬೇಕು ಅಂತ.
ಪ್ರತಿಯೊಬ್ಬ ರೈತರು ಇದೇ ಥರನೇ ಇದೇ ಥರನ ಧ್ವನಿ ಮಾಡಬೇಕು.
ಈಗ ಅವ್ನು ಶಿವರಾಜನೇ ಡಿ ಎಫ್ನು ಡಿ ಎಫ್ ಬೇರೆ ಏನೋ ಅಂತ ನಮಗೆ ಬೇಕಾಗಿದೆ ಇವತ್ತು.
ಕರೆಕ್ಟ್,
ಆದರೂ ಬೇಕಾಗಿತ್ತು ನನಗೆ, ಅದನ್ನೇ ಕೇಳ್ಬೇಕಂತ ಡಿ ಎಫ್ನ ಹತ್ರನೇ ಕೇಳ್ಬೇಕಂತ ಮಾಡಿ ನಾನು.
ಹೌದು.
ನೀವಾ ಶಿವರಾಜನ ಅಂತ.
ಮಾನ್ಯ ಡಿ ಎಫ್ ಒ ಅವರೇ,
ಹಾಂ
ಕೇಳಿದ್ರ ನಮ್ಮ ಏನು ಕನ್ನಪ್ಪನವರು ರೈತರ ಮಾತನ್ನು ಕೇಳಿದ್ದೀರಾ?
ಕನ್
ನಿಮ್ಮ ಇಲಾಖೆಯ ಏನು ನೌಕರರಿಗೆ ಸರಿಯಾದ ಮಾರ್ಗದರ್ಶನ ಕೊಡಿ ಡಿ ಎಫ್ ಒ ಸಾಹೇಬ್ರೆ. ಎ ಸಿ ಆಫೀ ಎ ಸಿ ರೂಮಲ್ಲಿ ಕೂತ್ಕೊಂಡು ತಾವು ಇಲ್ಲಿ ಹೊರಗಡೆ ಆಗ್ತಕ್ಕಂಥ ಚಟುವಟಿಕೆಗಳ ಬಗ್ಗೆ ನಿಗಾ ವಹಿಸ್ಬೇಕು ನೀವು. ಶಿವರಾಜ್ ಪಾಟೀಲ್ ಅನ್ನುವ ಆ ಫಾರೆಸ್ಟ್ರ ಮೇಲೆ ತಾವು ಸೂಕ್ತ ಕ್ರಮ ಜರುಗಿಸ್ಬೇಕು, ಆಯಿತಾ?
ಮತ್ತು ಆ ಇದಕ್ಕೆ ಬರೋದಿಲ್ಲ, ಆ ಬೆಳೆಗೆ ಬರೋದಿಲ್ಲ, ಅದೆಲ್ಲ ಯಾಕೆ ಬತ್ತನ್ರಿ?
ಹ್ಞೂ ಮತ್ತು ಯಾವ ಬೆಳೆಗೆ ಬರುತ್ತೆ ಹಾಗಾದರೆ ನೀವು ಹೇಳಿದ್ದ ಹಾಗಾದರೆ ಅವ್ರು ಅವ್ರು ಏನು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳ್ತಾರೆ ಬೆಳೆನ, ಆ ಬೆಳೆ ಬೆಳೀರಿ ನೀವು, ಅವ್ರು ಹೇಳೋದ ಲೆಕ್ಕಾಚಾರದಲ್ಲಿ.
ಒಂದು ಮೊಬೈಲಾಗ ಇದಾಕಿತ್ತನ್ರಿ. ಹಾಂ ಅಲ್ಲಲ್ಲ ಅಲ್ಲ ಒಂದು ಅಲ್ಲ ಒಂದು ಸಾರಿ ಈಗ ಅಲ್ಲ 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 ನನಗೆ ಕಾಣೋದೇನೆಂದರೆ, ಈಗ ಇದು ತಿಂದ್ರೆ ಅಲ್ಲ ಅಂತಲ್ರಿ, ಈ ಸೌತೆಗಡ್ಡೆ ತಿಂದರೆ ಕಾರ್ಕೊಂಡು ಹೊಡೆದವ್ರು ಏನು ನಮಗೆ ಆ್ಯಕ್ಷನ್ ತಗೋಬಾರ್ದು. ಈಗ ಕಾರ್ಕೊಂಡಕ್ಕೆ ಅದು ಬೆಳಿಗ್ಗೆ ತಿನ್ ಬ್ಯಾಡ್ನಲ್ದು ಬೆಳೆ ಅಲ್ಲ, ಬ್ಯಾಡ್ನಲ್ಲದು ಕಾರ್ಕೊಂಡು ಹೆಂಗೆ ತಿಂತೈತದು? ಅದಕ್ಕೆ ಅವರು ಆ್ಯಕ್ಷನ್ ತಗೋ. ನಾಳೆ ನಾವು ಹೊಡೆದ್ರು ಅದನ್ನ ಕೇಳಬಾರ್ದಲ್ಲ ಅವರು.
ಹೌದು.
ಇವ ಮನುಷ್ಯನಿಗೆ ಇವ ಒಬ್ಬ ಸರ್ಕಾರದ ಇವಾಗಿ ನಮಗೆ ಅವನೇ ಹೇಳಬೇಕು. ಒಬ್ಬ ಸರ್ಕಾರದ ಇಲಾಖೆಗಿರೋವ ಸರ್ಕಾರ ಕಾಯ್ದೆಯನ್ನು ಮೊದಲು ನಾವು ತಿಳ್ಕೊಬೇಕು. ನಾವು ರೈತನ ಮಕ್ಕಳು ಸಾಮಾನ್ಯವಾಗಿ ತಿಳ್ಕೊಂಡಿರ್ತೇವೆ. ನಮಗೇನಾಗೈತಿ, ನಮ್ದು ಆದ ಕೊಡ್ತೈತಿ. ಇವತ್ತು ಫಾರೆಸ್ಟ್ ಇರ್ಬೋದು, ರೈ ರೆವಿನ್ಯೂ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಪ್ರತಿ ಇಲಾಖೆ ನೂರಾಗಳಿಗಿರ್ತಾವೆ. ಆ ಇಲಾಖೆಗಿದ್ದವ ಅವ್ನು ತಿಳ್ಕೊಬೇಕು ಮೊದಲೇ. ನಾವು ಅದು ಕೂಡ ಏನು ಅಂತ ಕೇಳಲ್ಲ, ಏನು ರೀ ಏನಾಗಬೇಕು ನಿಮ್ಗೆ ಏನಾಗಬೇಕು ಅಂತ ಅವನದು ಮಾರ್ಗದರ್ಶನ ಅವ್ನು ಮಾಡಬೇಕು ಹೊರತು ನಾವು ಹೇಳ್ಬೇಕಂತ ಕೇಳ್ಬೇಕಂತ ಪರಿಸ್ಥಿತಿ. ಎಲ್ಲಿ ದುಡ್ಡು ಕೊಡ್ತಾರೆ ಅಲ್ಲಿ ಸರಿ ಆಗೈತಿ. ಹಾಂ,
ಕಾನೂನನ್ನು ಅವರು ಮೊದಲು ತಿಳ್ಕೋ, ಕಾನೂನು ಮತ್ತು ಕಾಯ್ದೆ ಖಂಡಿತವಾಗ್ಲೂ
ಕಾಯ್ದೆಯನ್ನು ಪ್ರತಿಯೊಬ್ಬ ಇಲಾಖೆಯರು ಆ ಕಾಯ್ದೆಗೆ ಇಲ್ಲೇ ಇಲ್ಲ, ಗಾಳಿ ತೂರಿಬಿಟ್ಟಾರೆ, ಬ ಬರ್ತೇ ಇಲ್ಲ, ಕಾಯ್ದೆ ಇದೆ.
ಅನುಷ್ಠಾನಕ್ಕೆ ಬರ್ತಾ ಇಲ್ಲ, ಗಾಳಿಗೆ ತೂರು ಬಿಟ್ಟಿದ್ದಾರೆ
ಇದೀಗ ಕಾಡು ಕೋಣನ್ನು ಈ ಭತ್ತ ಒಂದು ಕ್ವಿಂಟಲ್ ಬೆಳೆ ಹಾನಾದರೆ ನಾಲ್ಕು ಸಾವಿರ ರೂಪಾಯಿ ತನಕ ಕೊಡಬೇಕು ಅಂತ ಇದೆ.
ಪರಿಹಾರ.
ಮತ್ತು ಇದನ್ನ ಅಡಿಕೆ ಗಿಡ ಒಂದು ತಿಂದರೆ ಐನೂರು ರೂಪಾಯಿ ಕೊಡಬೇಕು ಅಂತ ಹೇಳ್ತೈತೆ.
ಹೌದು ಹೌದು.
ನಾನು
ಇದು ಪ್ರತಿಯೊಬ್ಬ ರೈತರು ಕೂಡ ಗೊತ್ತಿರಬೇಕು ಎಲ್ಲರಿಗೂ.
ಅಲ್ಲ ನಾ ಡಿ ಅಲ್ಲ ಡಿ ಎಫ್ ಸಾಹೇಬ್ರ ಹತ್ರನೇ ಈಗ ಸುಮಾರು ನಾಲ್ಕೈದು ವರ್ಷದಿಂದ ಇಲ್ಲಿ ನಿಮಗೆ ಸರ್ಕ್ ಸರ್ಕಲ್ ಇದೆಯಲ್ಲ, ಯಾವುದು ಸರ್ ಈ ಅರಣ್ಯ ಇಲಾಖೆಗೆ ಸರ್ಕಾರದ ಒಂದು ಸರ್ಕ್ಯುಲರ್ ಇರ್ತೈತಿ, ಯಾವ ಬೆಳೆ ತಿಂದರೆ ಎಷ್ಟೆಷ್ಟು ಪರಿಹಾರ ಕೊಡಬೇಕು ಕಾಡು ಪ್ರಾಣಿಗಳು ಅಂತ ಹೇಳ್ತೈತಲ್ಲ, ಅದಕ್ಕೆ ಸರ್ಕ್ಯುಲರ್ ನಾ ಕೇಳಿ ಇಸ್ಕೊಂಬಂದು ಇಟ್ಕೊಂಡಿದ್ದೀನಿ ನಾನು ಬಹಿರಂಗವಾಗಿ.
ಬರ್ರಿ. ಹೌದು, ಬಹಿರಂಗವಾಗಿ ಎಲ್ಲ ರೈತರಿಗೂ ಅವೇರ್ನೆಸ್ ಆಗ್ಬೇಕು, ಇದು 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 ಜಾಗೃತಿ ಆಗಬೇಕು.
ಅದು ಬೊ ಇಡೀ ಸಾಗರ ತಾಲೂಕಿಗೆ ಅದು ಇಸ್ಕೊಂಬಂದವ ನಾನೇ ಒಟ್ಟು.
ಕರ್ನಾಟಕ ಕರ್ನಾಟಕದಲ್ಲಿರ್ತಕ್ಕಂಥ ರೈತರು ಇವರ ಮಾತನ್ನ ಕೇಳಬೇಕು.
ಹಾಂ ಹಾಂ ಹಾಂ
ಈ ಈ ಒಂದು ಏನು ಅಲ್ಲಿ ಏನು ಸರ್ಕ್ಯುಲರ್ ಇರುತ್ತೆ, ಸರ್ಕಾರ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಿರುತ್ತೆ ಅದೆಲ್ಲ ಕೂಡ ತಿಳ್ಕೊಬೇಕು. ಮತ್ತು ಹೆಚ್ಚು ಹೆಚ್ಚು ಪರಿಹಾರ ಕೊಡಬೇಕು ಅಂಥೇಳಿ ಸಂಘಟನೆಗಳು ರೈತರೆಲ್ಲ ಒಗ್ ಒಗ್ಗಟ್ಟಾಗಿ ನೀವು ಸರ್ಕಾರಕ್ಕೆ ಅಭಿಯಾನ ಮಾಡಬೇಕು, ಇದ್ರ ಬಗ್ಗೆ ಹೋರಾಟ ಮಾಡಬೇಕು.
ಹೌದು ಹೌದು ಹೌದು. ಅದರಾಗೊಬ್ಬರು ಎ ಸಿ ಎಫ್ ಇದ್ದರು ಅವತ್ತು, ಈಗ ಒಂದು ಐದಾರು ವರ್ಷದ ಹಿಂದೆ. ಅವರು ಹೇಳಿದರು, ಇದು ಮಾರಾಯ ಹಿಂದಿನ ಕಾಯ್ದೆಗಳು ಭತ್ತಕ್ಕೆಲ್ಲ ಜಾಸ್ತಿ ಕೊಡಿಸ್ಬೇಕು, ನೀನು ಜಾಸ್ತಿ ಮಾಡಿಸ್ಬೇಕು ಅಂತ ಪುಣ್ಯಾತ್ಮ ಹೇಳಿದ್ದ. ಮತ್ತು ಅಂಥವ್ರು ಕೆಲವರು ಒಳ್ಳೆಯವರು, ಎಲ್ಲರೂ ಅಧಿಕಾರಿಗಳು ಕೆಟ್ಟವರು ಅಂತ ಹೇಳೋಲ್ಲ, ಕೆಲವರು ಒಳ್ಳೆಯವರು ಇದ್ದಾರೆ.
ಓಕೆ ಓಕೆ, ಧನ್ಯವಾದ ಕನ್ನಪ್ಪನವರೇ.
ಹಾಂ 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 ತಮಗೂ ಧನ್ಯವಾದಗಳು.
ತಮಗೆ ನಮಸ್ತೆ.
ಹಾಂ, ತಾವಿಲ್ಲಿ ಬಂದು ನಮಗೆ ಸಹಕರಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಅನ್ನ ಅನ್ನ ಕೊಡುವ ರೈತರು ನೀವು ದೇವರಿದ್ದಂಗೆ. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ಮತ್ತೆ ಭೇಟಿ ಆಗ್ತೀವಿ.
ಹಾಂ ಹಾಂ ಆಯ್ತು.
ನಾನು ಕೂಡ ಡಿ ಎಫ್ ಡಿ ಎಫ್ ಆಫೀಸಿಗೆ ಬಂದು ಅವರನ್ನು ಮಾತಾಡಲಿಕ್ಕೆ ನಾಳೆನೇ ನಾನು ನಿಮ್ಮ ಜೊತೆಗೆ ಬರ್ತೀನಿ.
ಹಾಂ
ನೀವು ಸಾಗರಕ್ಕೆ ಬಂದು ಬಂದು ನಾವು ಒಟ್ಟಿಗೆ ಹೋಗಿ ಮಾತಾಡೋಣ, ಇದ್ರ ಬಗ್ಗೆ ಚರ್ಚೆ ಮಾಡೋಣ.
ಆಯ್ತು ಆಯ್ತು ಆಯ್ತು. ಹಾಂ ಆಯ್ತು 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 ಹಾಂ ಆಯ್ತು.
ವೀಕ್ಷಕರೇ, ಈಗ ನೀವೆಲ್ಲ ಕೇಳಿದಿರಿ, ರೈತರು ಎಲ್ಲರೂ ಕೂಡ ಸಂಘಟಿತರಾಗಬೇಕು, ತಾವು ಧ್ವನಿ ಆಗಬೇಕು. ತಮ್ಮ ತಮ್ಮ ಬೆಳೆಗಳಿಗೆ ಏನು ಹಾನಿ ಆದರೆ ಅದನ್ನು ಧ್ವನಿಯಾಗಿ ನೀವು ಇಲಾಖೆಗಳಲ್ಲಿ ಹಾಂ ವಾಯ್ಸ್ ಮಾಡಬೇಕು ಅನ್ನುವ ವಿಷಯನ ಇವರು ಕನ್ನಪ್ಪನವರು ರೈತರು ಹೇಳಿದ್ದಾರೆ.
ಹೋರಾಟ ಮಾಡಿ ಅದರಿಂದ ಪ್ರತಿಫಲ ತಗೋಬೇಕು ನಾವು. ಹಾಂ,
ನಿಜವಾಗ್ಲೂ ಮಾದರಿ ರೈತರು ಅಂತ ಹೇಳಿ ನಾನು ಕೂಡ ನಿಮ್ಮ ಮಾತು ಕೇಳಿ ನಾನು ಕೂಡ ಇನ್ಸ್ಪಿರೇಷನ್ ಆಗಿದ್ದೀನಿ. ತಾವು ಕೂಡ ರೈತರು, ಇವರ ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಇವರು ಸಂಪರ್ಕ ಮಾಡ್ಬೋದು ಯಾವುದೇ ಸಂದರ್ಭದಲ್ಲಿ. ನಿಮಗೆ ಧೈರ್ಯ ಕೊಡ್ತಕ್ಕಂಥ ಕೆಲಸನೂ ಕೂಡ ಕನ್ನಪ್ಪನವರೇ.
ಉಳಿದ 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 ರೈತರಿಗೂ ಕೂಡ ನೀವು
ನಮ್ಮ ನಮ್ಮದು ರೈತಂದು ಕರೆಕ್ಟ್ ಇದ್ದರೆ ಯಾವನಿಗೂ ಹೆದರಬೇಡ ಅವಶ್ಯಕತೆ ಇಲ್ಲ. ಅವನು ಯಾವ ದೊಡ್ಡ ಅಧಿಕಾರಿಗಳಿದ್ರಲ್ಲ, ಮುಖ್ಯಮಂತ್ರಿಗೂ ಹೆದರ ಅವಶ್ಯಕತೆ ಇಲ್ಲ. ನಮಗೆ ನೇರವಾಗಿ ಹೋರಾಟ ಮಾಡೋಕ್ಕೆ ಈ ಗೌಡರು ಕೆಲ ಕೆಲವರು ಸ್ನೇಹಿತರೆಲ್ಲ ಇದೆ. ನಮ್ಮ ಸಿರುವಂತೆಗೆ ನಾವೊಂದು ರೈತ ಸಂಘದ ಒಂದು ಹೋರಾಟದ ವ್ಯವಸ್ಥೆ ಮಾಡೋಕೆ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ.
ಓಕೆ, ನಮಸ್ತೆ, ಧನ್ಯವಾದ.
ನಮಸ್ತೆ, ನಮಸ್ತೆ.
ಅದು ಬರುವ.